ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಹಡಪದ ಅಪ್ಪಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಆಪ್ತನಾದಂತಹ ತಾಂಬೂಲ ಕರಂಡವಾಹಕ ವೃತ್ತಿಯವರು ಆದರೂ ಕೂಡ ಶರಣತನದಲ್ಲಿ ಎತ್ತರದಂತಹ ವ್ಯಕ್ತಿತ್ವವನ್ನ ಉಳ್ಳಂತವರು. ಜನಪದರ ನಂಬಿಕೆಯಂತೆ ಬಸವಣ್ಣನವರು ಕಲ್ಯಾಣವನ್ನ ಬಿಟ್ಟಾಗ ಕೂಡ ಅವರ ಜೊತೆಗಿದ್ದು ನೀಲಮ್ಮನವರಿಗೆ ಬಸವಣ್ಣನವರ ಸಂದೇಶವನ್ನ ಒಯ್ದವರು ಹಡಪದ ಅಪ್ಪಣ್ಣನವರು ಎಂದು ಹೇಳಲಾಗುತ್ತದೆ. ಇವರ ಮಡದಿ ಲಿಂಗಮ್ಮ ಕೂಡ ಉತ್ತಮ ವಚನಕಾರ್ತಿ. ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಇವರ ವಚನಗಳ ಅಂಕಿತ. ಇವರ ಸುಮಾರು 240ರಿಂದ 250 ವಚನಗಳು ಮಾತ್ರ ಲಭ್ಯ ಆಗಿದೆ. ಇವರ ಅಂಕಿತವನ್ನ ಗಮನಿಸಿದರೆ ಇವರು ಬಸವಣ್ಣನವರನ್ನ ಹಾಗೂ ಚನ್ನ ಬಸವಣ್ಣನವರಿಬ್ಬರನ್ನ ಕೂಡ ಸ್ಮರಿಸುತ್ತಿರುವಂತಿದೆ. ವಚನವು ಹೀಗಿದೆ: ಅಂಗದ ಮೇಲೆ ಲಿಂಗವಿತ್ತವರೆಲ್ಲರೂ, ಅಂಗದ ಮೇಲೆ ಲಿಂಗವಿತ್ತವರೆಲ್ಲರೂ ಸರಿಗಾಣಬೇಕೆಂಬರು. ಲಿಂಗಲಾಂಛನಧಾರಿಗಳೆಲ್ಲ ಶರಣಂಗೆ ಸರಿಯೇ? ಶರಣರ ಸಂಗ ಎಂತಿಪ್ಪುದೆಂದರೆ ಪರಮಜ್ಞಾನವೆಂಬ ಉರಿಯನೇ ಉಟ್ಟು, ಉರಿಯನೇ ತೊಟ್ಟು, ಉರಿಯನೇ ಉಂಡು, ಉರಿಯನೇ ಹಾಸಿ, ಉರಿಯನೇ ಹೊದ್ದು, ನಿರವಯಲಾದ ಶರಣಂಗೆ ನರರುಗಳ ಸರಿ ಎನ್ನಬಹುದೇ? ಹರಿಗೆ ಕರಿ ಸರಿಯೇ, ಉರಗಗೆ ಒಳ್ಳೆ ಸರಿಯೇ, ಮರುಗಕ್ಕೆ ಗರುಗ ಸರಿಯೇ? ಇಂತಿ ನಿರ್ವಯಲಾದ ಶರಣಂಗೆ ಮರ್ತ್ಯದ ನರಗುರಿಗಳು ಸರಿ ಎಂದರೆ ನಾಯಕ ನರಕದಲ್ಲಿಕ್ಕುವ ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಅಂಗದ ಮೇಲೆ ಲಿಂಗವಿದ್ದವರೆಲ್ಲರೂ ಸರಿಗಾಣಬೇಕೆಂಬರು, ಲಿಂಗಲಾಂಛನಧಾರಿಗಳೆಲ್ಲ ಶರಣಂಗೆ ಸರಿಯೇ? ಶರಣರ ಸಂಗ ಎಂತಿಪ್ಪುದೆಂದರೆ ಪರಮಜ್ಞಾನವೆಂಬ ಉರಿಯನೇ ಉಟ್ಟು, ಉರಿಯನೇ ತೊಟ್ಟು, ಉರಿಯನೇ ಉಂಡು, ಉರಿಯನೇ ಹಾಸಿ, ಉರಿಯನೇ ಹೊದ್ದು, ನಿರವಯಲಾದ ಶರಣಂಗೆ ನರರುಗಳ ಸರಿ ಎನ್ನಬಹುದೇ? ಹರಿಗೆ ಕರಿ ಸರಿಯೇ, ಉರಗಗೆ ಒಳ್ಳೆ ಸರಿಯೇ, ಮರುಗಕ್ಕೆ ಗರುಗ ಸರಿಯೇ? ಇಂತಿ ನಿರ್ವಯಲಾದ ಶರಣಂಗೆ ಮರ್ತ್ಯದ ನರಗುರಿಗಳು ಸರಿ ಎಂದರೆ ನಾಯಕ ನರಕದಲ್ಲಿಕ್ಕುವ ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ನೋಡಿ, ಲಿಂಗಧಾರಿಗಳಾಗಿ ಒಂದು ಧರ್ಮಕ್ಕೆ ಸೇರುವುದು ಬೇರೆ, ಆದರೆ ಶರಣನಾಗುವುದು ಅಷ್ಟು ಸುಲಭವಲ್ಲ ಅಂತ ಇದ್ದಾರೆ ಹಡಪದ ಅಪ್ಪಣ್ಣನವರು. ದೇಹದ ಮೇಲೆ ಲಿಂಗಧಾರಣೆ ಮಾಡಿದವರೆಲ್ಲರನ್ನ ಕೂಡ ಒಂದೇ ಸಮನಾಗಿ ಕಾಣಬೇಕು ಎನ್ನುತ್ತಾರೆ.
ಆದರೆ ಅವರು ಒಂದು ಧರ್ಮದ ಅನುಯಾಯಿಗಳು ನಿಜ. ಆದರೆ ಹಾಗೆ ಇಷ್ಟಲಿಂಗ ಧರಿಸಿದವರೆಲ್ಲರೂ ಕೂಡ ಶರಣನಿಗೆ ಸರಿಸಮಾನ ಆಗುವುದು ಸಾಧ್ಯವೇ? ಶರಣ ಸ್ಥಿತಿ ಎನ್ನುವುದು ಅಷ್ಟು ಸುಲಭವಲ್ಲ. ಶರಣರ ಸಹವಾಸ ಎಷ್ಟು ಕಠಿಣ ಅಂದರೆ ಅದು ಪರಮಜ್ಞಾನ ಸಂಪನ್ನರಾಗಿರಬೇಕು ಅವರು. ಎರಡನೆಯದಾಗಿ ಉರಿಯುವಂತಹ ಜ್ಞಾನವನ್ನೇ ಭಾವನೆಯಾಗಿ ಅವರು ಧರಿಸಬೇಕು ಹಾಗೂ ಶರಣನು ಅದನ್ನ ಆಭರಣವಾಗಿ ತೊಡಬೇಕು ಹಾಗೂ ಜ್ಞಾನವನ್ನೇ ಆಹಾರವಾಗಿ ಸ್ವೀಕರಿಸಬೇಕು. ಜ್ಞಾನವನ್ನ ಹಾಸಿಗೆಯನ್ನಾಗಿ ಹಾಕಿಕೊಳ್ಳಬಾರದು, ಹಾನಿ ಮಾಡಬಾರದು. ಜ್ಞಾನವನ್ನೇ ಹೊದಿಕೆಯನ್ನಾಗಿ ಹೊದ್ದಿಕೊಳ್ಳಬೇಕು. ಅಷ್ಟಾದ ಮೇಲೆ ಅಂಗಾಂಗಗಳ ಮಿತಿಯನ್ನ ಮೀರಿ ಅವಯವಗಳಿಲ್ಲದವ ಎಂಬಂತಿರುವಂತಹ ಶರಣನಿಗೆ ಸಾಮಾನ್ಯ ಮನುಷ್ಯ ಸಮನಾಗಬಲ್ಲ ಎನ್ನಬಹುದೇ? ಸಿಂಹಕ್ಕೆ ಆನೆ ಸಮ ಎಂದಂತೆ, ಸರ್ಪಕ್ಕೆ ನೀರು ಹಾವು ಸಮ ಎಂದಂತೆ, ಕಂಪಿನ ಕಡಲಾದ ಮರುಗಕ್ಕೆ ಹುಲ್ಲಿನೆಸಳು ಸಮ ಎಂದ ಹಾಗೆ. ಹೀಗೆ ಬಯಲನ್ನ ಮೀರಿದ ಶರಣನಿಗೆ ಪ್ರಪಂಚದ ಇತರ ಲಿಂಗಧಾರಿಗಳು ಸಮ ಎಂದು ಹೇಳಿದರೆ ನಮ್ಮ ಇಷ್ಟದೈವ ಅಂತ ಮೂರ್ಖರನ್ನ ಮುಖ್ಯವಾದ ನರಕದಲ್ಲಿಟ್ಟು ನರಳಿಸುತ್ತಾನೆ ಎನ್ನುತ್ತಿದ್ದಾರೆ. ಜ್ಞಾನವೇ ತನ್ನ ಸರ್ವಸ್ವವಾದ ಮಹಾಜ್ಞಾನಿ ಶರಣ ಎನ್ನುವಾಗ ಆತ ಮೂರು ದೃಷ್ಟಾಂತಗಳನ್ನ ನೀಡುತ್ತಾನೆ. ಒಂದು ಸಿಂಹ ಮತ್ತು ಆನೆ, ಎರಡನೆಯದು ಸರ್ಪ ಮತ್ತು ನೀರಹಾವು, ಮೂರನೆಯದು ಘಮಘಮಿಸುವಂತಹ ಮರುಗ ಮತ್ತು ಗರಿಕೆ ಹುಲ್ಲು. ಇಲ್ಲಿ ನಿರವಯ ಅಂದರೆ ನಿರಾಕಾಶ, ಹರಿ ಅಂದರೆ ಸಿಂಹ, ಕರಿ ಅಂದರೆ ಆನೆ, ಉರಗ ಅಂದರೆ ನಮಗೆ ಗೊತ್ತಿರುವ ಹಾಗೆ ಸರ್ಪ, ಒಳ್ಳೆಯದು ಅಂದರೆ ನೀರಹಾವು, ಗರುಗ ಅಂದರೆ ಗರಿಕೆ, ನಿರ್ವಯಲು ಅಂದರೆ ಸೃಷ್ಟಿಪೂರ್ವ ಸ್ಥಿತಿ, ಪರಬ್ರಹ್ಮ ಅಂದರೆ ಪರಶಿವ. ಗರುಗ ಎಂಬ ಶಬ್ದ ಪ್ರಯೋಗ ಕೂಡ ಗಮನಾರ್ಹ. ಒಂದು ರೀತಿಯಲ್ಲಿ ಮರುಗ ಶಬ್ದಕ್ಕೆ ಹುಸಿ ಶಬ್ದವಾಗಿ ಇದು ಬಳಕೆಯಾಗಿದೆ. ಗರಿಕೆ ಅದರ ಸರಿಯಾದ ರೂಪ. ನಾನು ವಚನವನ್ನ ಮತ್ತೊಮ್ಮೆ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅಂಗದ ಮೇಲೆ ಲಿಂಗವಿದ್ದವರೆಲ್ಲರೂ ಸರಿಗಾಣಬೇಕೆಂಬರು, ಅಂಗದ ಮೇಲೆ ಲಿಂಗವಿದ್ದವರೆಲ್ಲರೂ ಸರಿಗಾಣಬೇಕೆಂಬರು, ಲಿಂಗಲಾಂಛನಧಾರಿಗಳೆಲ್ಲ ಶರಣಂಗೆ ಸರಿಯೇ? ಶರಣರ ಸಂಗ ಎಂತಿಪ್ಪುದೆಂದರೆ ಪರಮಜ್ಞಾನವೆಂಬ ಉರಿಯನೇ ಉಟ್ಟು, ಉರಿಯನೇ ತೊಟ್ಟು, ಉರಿಯನೇ ಉಂಡು, ಉರಿಯನೇ ಹಾಸಿ, ಉರಿಯನೇ ಹೊದ್ದು, ನಿರವಯಲಾದ ಶರಣಂಗೆ ನರರುಗಳ ಸರಿ ಎನ್ನಬಹುದೇ? ಹರಿಗೆ ಕರಿ ಸರಿಯೇ, ಉರಗಗೆ ಒಳ್ಳೆ ಸರಿಯೇ, ಮರುಗಕ್ಕೆ ಗರುಗ ಸರಿಯೇ? ಇಂತಿ ನಿರ್ವಯಲಾದ ಶರಣಂಗೆ ಮರ್ತ್ಯದ ನರಗುರಿಗಳು ಸರಿ ಎಂದರೆ ನಾಯಕ ನರಕದಲ್ಲಿಕ್ಕುವ ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ, ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.